Kaatera ಅಂತ ಸಿನಿಮಾ ಬಂದ್ಮೇಲೆ ಸಾವಿರಾರು ಜನ ಇಂಡಸ್ಟ್ರಿನಲ್ಲಿ ಜೀವನ ಮಾಡ್ತಾರೆ. ಯಾವಾಗ Darshan ಸರ್ ಆ ಇನ್ಸಿಡೆಂಟ್ ಆಯ್ತಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಒಬ್ಬರಿಂದ ನಮ್ಮ ಕನ್ನಡ ಸಿನಿಮಾ ನಿಂತ್ಕೊಳ್ಳೋದು ಸುಳ್ಳು. ಎಲ್ಲರೂ ಬೀಳ್ತಾರೆ, ಯಾರು ಬಿಡಲ್ಲ, ಇದ್ಮೇಲೆ ಎದ್ದೇ ಎದ್ದೇಳ್ತಾರಪ್ಪ. ಇದೇ Darshan ಸರ್ ವಾಪಸ್ ಇಂಡಸ್ಟ್ರಿ ಮತ್ತೆ ನೆಕ್ಸ್ಟ್ ಲೆವೆಲ್ ನಿಲ್ಲಿಸ್ತಾರೆ.
ತಪ್ಪು ಮಾಡ್ತಾನೆ, ತಪ್ಪು ಮಾಡಿ ಜೈಲ್ಗೆ ಹೋಗ್ತಾನೆ, ಜೈಲ್ಗೆ ಹೋಗಿ ದೇವಸ್ಥಾನಗಳನ್ನ ಸುತ್ತಾಡ್ಕೊಂಡು ಬಂದ್ಮೇಲೆ ದೇವರೇ ವರ ಕೊಡುವಾಗ ನೀವ್ ಯಾಕ್ರೆ ಮಾತಾಡ್ತೀರಾ ಆ ವ್ಯಕ್ತಿ ಬಗ್ಗೆ?
ಎಲ್ಲಾರ್ ಲೈಫಲ್ಲೂ ಆಗತ್ತೆ. Darshan ಸರ್ ಕಾಮನ್ ಮ್ಯಾನ್ ಅಲ್ಲ, ಸೆಲೆಬ್ರಿಟಿ, ಅದಕ್ಕೆ ಇಷ್ಟು ದೊಡ್ಡದಾಗಿ ಸುದ್ದಿ ಆಯ್ತು. ತುಂಬಾ ಜನನ ಬೆಳೆಸಿದ್ದಾರೆ Darshan ಸರ್.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಕಾಟೇರ ಅಂತ ಸಿನಿಮಾ ಬಂದಮೇಲೆ ಸಾವಿರಾರು ಜನ ಇಂಡಸ್ಟ್ರಿನಲ್ಲಿ ಜೀವನ ಮಾಡ್ತಾರೆ ಅಂತೇಳಿ ನಾವು ನೋಡಿದ್ದೀವಿ, ಕೇಳ್ಪಟ್ಟಿದ್ದೀವಿ.
ಹೌದು ಹೌದು.
ಸೊ ಯಾವಾಗ Darshan ಸರ್ದು ಆ ಇನ್ಸಿಡೆಂಟ್ ಆಯ್ತಲ್ಲ, ಎಲ್ಲರೂ ಕೂಡ ಬೇಜಾರು ಪಡ್ಕೊಂಡಿದ್ದು ಇದಕ್ಕೇನೆ. ಅಂದರೆ ಅಂಥ ಒಬ್ಬ ನಟನಿಂದ ಇಂಡಸ್ಟ್ರಿ ಉಳಿಬೇಕು, ಉಳಿಯುತ್ತೆ ಮುಂದೆ ಕೂಡ ಅಂತ. ಸೊ ಇದಾದ ಘಟನೆ ಆಗಿದ್ದಕ್ಕೆ ಇಡೀ ಇಂಡಸ್ಟ್ರಿ ಬೇಸರ ವ್ಯಕ್ತಪಡಿಸ್ತು. ನಿಮ್ಗೆ ಏನು ಅನಿಸ್ತು ಸರ್ ಈ ಘಟನೆ ಕೇಳಿದಾಗ?
ಸರ್? ಇದೇ ಏನಂದ್ರೆ, ಇದೇ Darshan ಸರ್ ವಾಪಸ್ ಇಂಡಸ್ಟ್ರಿ ಮತ್ತೆ ನೆಕ್ಸ್ಟ್ ಲೆವೆಲ್ ನಿಲ್ಲಿಸ್ತಾರೆ. ನೀವು ನೋಡಿ ಬೇಕಾರೆ. ಸರ್ ಯಾಕೆ ಅಂತ ಹೇಳ್ತೀನಿ ನೋಡಿ, ಕಾಟೇರ ಅನ್ನೋ ಒಂದು ಸಿನಿಮಾ ಇಡೀ ಬೇರೆ ಲ್ಯಾಂಗ್ವೇಜ್ಗಳ ತಿರುಗಿ ನೋಡೋಂಥ ಮಾಡ್ತೊಂದು ಸಿನಿಮಾ ಅದು. ಸೊ ಇದೇ ರೀತಿ ಈಗ ನಡಿಬೇಕಾದ್ರೆ ದಾರಿಯಲ್ಲಿ ಯಾರು ಎಲ್ಲಿ ಯಾವ ಹಳ್ಳದಲ್ಲಿ ಹೆಂಗ್ ಬೀಳ್ತಾರೋ ಗೊತ್ತಿಲ್ಲ, ಬಿದ್ಮೇಲೆ ಎದ್ದೇ ಎದ್ದೇಳ್ತಾರಪ್ಪ. ಎಲ್ಲರೂ ಬೀಳ್ತಾರೆ ಹಳ್ಳಕ್ಕೆ, ಯಾರು ಬೀಳಲ್ಲ, ಪ್ರತಿಯೊಬ್ರು ಬಿದ್ದೇ ಬೀಳ್ತಾರೆ. ಇವ್ರಿಗೆ ಇಂಡಸ್ಟ್ರಿಗೆ ಅವರು ಏನು ಮಾಡಿದ್ರು, ಯಾವ ಥರ ಮಾಡಿದ್ರು, ಅವ್ರದ್ದು ಎಷ್ಟು ಕಷ್ಟ ಇದೆ, ಯಾವ ಒಂದು ಅವ್ರ ಕಡೆಯಿಂದ ಏನೇನು ಮಾಡಿದ್ರೆ ಇಂಡಸ್ಟ್ರಿ ಅಂತ ಎಲ್ಲರಿಗೂ ಗೊತ್ತಿದೆ. ಹಂಗಾಗಿ ಅವರು ಈ ಸಿನಿಮಾ ಈಗ ಕಾಟೇರ ಮುಗೀತು, ಈಗ ನೆಕ್ಸ್ಟ್ ಇನ್ನೊಂದು ಸಿನಿಮಾ ಬರ್ತಲ್ಲ, ಈಗ ಮತ್ತೆ ಇಂಡಸ್ಟ್ರಿನ ಇಲ್ಲಿರೋದನ್ನ ಅಲ್ಲಿಗೆ ತೊಗೊಂಡು ಹೋಗ್ತಾರೆ ಅವರು. ಮಾಡ್ತಾರೆ ಸರ್ ಡೆಫಿನೆಟ್ ಆಗಿ. ಬೇರೆ ರೀತಿನೇ ನೋಡ್ಬೋದು ಈಗ Darshan ಅವ್ರನ್ನ ನಾವು, ಬೇರೆ ರೀತಿನೇ Darshan ಈಗ ನಾವು ನೋಡ್ಬೋದು ಸರ್.
ಎಲ್ಲರೂ ಜನ ಕಾಯ್ತಾ ಇದಾರಲ್ವ ಸರ್, ಬೇರೆ ಒಂದು Darshan ನೋಡೋದಕ್ಕೆ ಕಾಯ್ತಾ ಇದ್ದಾರೆ.
ಖಂಡಿತ ಅಬ್ಸಲ್ಯೂಟ್ಲಿ ಸರ್, ಅಬ್ಸಲ್ಯೂಟ್ಲಿ, ಡೌಟ್ ಏನು ಬೇಡ. ಯಾಕಂದ್ರೆ ನೋಡಿ ಸರ್, ಈಗ ನಾವು ಒಬ್ಬರಿಂದ ನಮ್ಮ ಕನ್ನಡ ಸಿನಿಮಾ ನಿಂತ್ಕೊಳ್ಳೋದಂದ್ರೆ ಸುಳ್ಳು ಅಲ್ವಾ? ಸೊ ಹಾಗಾಗಿ ಇಂಥ ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾಗ ಅವರಿಂದ ನಮಗೊಂದು ಚಿಕ್ಕ ದಾರಿ ಸಿಗ್ತೈತೆ ಹೋಗೋಕ್ಕೆ ಸರ್. ಅವರಲ್ಲಿ ಯಾವಲ್ಲ ಟಾಪಲ್ಲೇ ಇರ್ಬೇಕು ಸರ್, ಅವರಲ್ಲಿ ಇದ್ದರೆ ನಮಗೊಂದು ದಾರಿ ಸಿಗ್ತದೆ ಸರ್ ಹೋಗೋಕ್ಕೆ. ಯಾಕಂದ್ರೆ ಅವರು ಎಲ್ಲೋ ಒಂದು ಆ ಫೋರ್ಸು, ಆ ಚಿಕ್ಕ ಫೋರ್ಸ್ ನಮಗೆ ಬಿದ್ದರೆ ನಾವು ಹಂಗೆ ಒಂದು ಸಣ್ಣದಾಗಿ ನಾವು ಒಂದು ದಾರಿ ಮಾಡ್ಕೊಂಡು ಹೋಗ್ತೀವಿ.
ಆಮೇಲೆ ತುಂಬಾ ತುಂಬಾ
ಅಬ್ಸಲ್ಯೂಟ್ಲಿ ಸರ್, ಒಂದು ಫೈರ್ ಆಗಿ ಬರ್ತಾರೆ ವಾಪಸ್ ನೋಡಿ ಬೇಕಾರೆ.
ಮೇಡಮ್, ನಿಮ್ಗೊಂದು ಪ್ರಶ್ನೆ ಕೇಳಬೇಕು.
ಜನನ ಬೆಳೆಸಿದ್ದಾರೆ Darshan ಸರ್.
ಇಲ್ಲ, ಅದೇ Darshan ಸರ್ದೇ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ.
ಹಂಗ್ ನೋಡಿದ್ರೆ
ಸುದೀಪ್ ಸರ್ದು ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಒಬ್ಬ ತಪ್ಪು ಮಾಡ್ತಾನೆ, ತಪ್ಪು ಮಾಡಿ ಜೈಲ್ಗೆ ಹೋಗ್ತಾನೆ, ಜೈಲ್ಗೆ ಹೋಗಿ ದೇವಸ್ಥಾನಗಳನ್ನ ಸುತ್ತಾಡ್ಕೊಂಡು ಬಂದಮೇಲೆ ದೇವರೇ ವರ ಕೊಡುವಾಗ ನೀವು ಯಾಕ್ರಯ್ಯ ಮಾತಾಡ್ತೀರಾ ಆ ವ್ಯಕ್ತಿ ಬಗ್ಗೆ ಅಂತ ಹೇಳ್ತಾರೆ.
ನಿಜ, ಹೌದಲ್ವಾ?
ಸೊ ನಿಮ್ಗೆ ಏನು ಅನಿಸುತ್ತೆ ಮೇಡಮ್ Darshan ಸರ್ದು ಇದು ಈ ಒಂದು ಪ್ರಕರಣದಲ್ಲಿ?
ತಪ್ಪು ಮಾಡೋದು ಸಹಜ ಅಲ್ವಾ? ತಿದ್ದಿ ನಡೆಯೋನೇ ಮನುಜ ಅಂತ ಆಲ್ರೆಡಿ ಇರೋ ತರ. ಸೊ ಎಲ್ಲಾರ್ ಲೈಫಲ್ಲೂ ಆಗತ್ತೆ. Darshan ಸರ್ ಕಾಮನ್ ಮ್ಯಾನ್ ಅಲ್ಲ, ಸೆಲೆಬ್ರಿಟಿ, ಅದಕ್ಕೆ ಇಷ್ಟು ದೊಡ್ಡದಾಗಿ ಸುದ್ದಿ ಆಯ್ತು. ಸೊ ಕಾಮನ್ ಮ್ಯಾನ್ ಏನು ತಪ್ಪು ಮಾಡಲ್ವಾ? ಅದನ್ನೆಲ್ಲ Like ಅದೇ ಥರನೇ ಎಲ್ಲರ ಲೈಫಲ್ಲೂ ಆಗಿರ್ಬೋದು. ಅದನ್ನ ತಪ್ಪು ಅಂತಲೂ ಹೀಗೆ ನಾವೇನು ಹೇಳೋಕ್ಕಾಗಲ್ಲ. ಅದು ಕಾನೂನು ಇದೆ, ನೋಡೋಣ. ಇನ್ನೂ ಅವರು ಅಪರಾಧಿನ ನಿರಪರಾಧಿನ ಇನ್ನೂ ಏನು ಗೊತ್ತಿಲ್ಲ, ಡಿಸೈಡ್ ಆಗಿಲ್ಲ. ಸೊ ನಾವೇ ಯಾಕೆ ಅದನ್ನ ಅಸ್ಯೂಮ್ ಮಾಡ್ಕೊಂಡು ತಪ್ಪು ಮಾಡಿದ್ಯಾ ತಪ್ಪು ಮಾಡಿದ್ಯಾ ಅಂತ ಹೇಳೋದು ಬೇಡ. ಸೊ ಎಲ್ಲರ ಲೈಫಲ್ಲೂ ಆಗತ್ತೆ, ಆ ಘಟನೆ ಆಗಬಾರ್ದಿತ್ತು. ನಮಗೂ ಶಾಕು, ನೋಡಿದ ತಕ್ಷಣ ತುಂಬ ಶಾಕ್ ಆಯಿತು. ಚೆನ್ನಾಗಿ ಆಗತ್ತೆ ಇನ್ನು ಮುಂದಿನ ಮುಂದಿನ ಬರೋ ಸಿನಿಮಾಗಳು, ರಾಜೀವ್ ಸರ್ ಹೇಳ್ದಂಗೆ. ಸೊ ಇನ್ನೂ ದೊಡ್ಡ ಲೆವೆಲಲ್ಲಿ ಹೋಗುತ್ತೆ.
ರಮೇಶ್ ಸರ್ ಅವರು ಚೆನ್ನಾಗಿ ಮಾತಾಡಿದ್ರು. ನೀವು ರಮೇಶ್ ಸರ್ ಅವ್ರು ನೋಡಿರೋ ಒಂದು ಚೆನ್ನಾಗಿ ಎಷ್ಟು ನೀಟಾಗಿ ಮಾತಾಡಿದ್ರು ಅವರು, ನಮ್ಮ ರಮೇಶ್ ಅರವಿಂದ್ ಸರ್ ಅವರು. ಅವಾಗ ನೋಡಿದ Darshan ಬೇರೆ, ಈಗ ನೋಡ್ತಿರೋ Darshan ಬೇರೆ, ಇನ್ನು ಮುಂದೆ ಬರೋ Darshan ಬೇರೆ ಸರ್.
ನೋಡೋರು ಎಸ್ ಆ ಮಾತು ಹೇಳಿದ್ರು, ಅದ್ಭುತ ಅರ್ಥ ಇದೆ ಅದರಲ್ಲಿ.
ಹಂಗೆ ಆಗತ್ತೆ ಸರ್, ಅದೇ ರೀತಿ ಆಗತ್ತೆ, ಅದೇ ರೀತಿ ಆಗತ್ತೆ ನೋಡಿ. ಅವರು ಫಸ್ಟ್ ಆಫ್ ಆಲ್ ಅವ್ರು ಮಾಡ್ತಾರೋದು ವರ್ಕ್, ಅವ್ರು ಮಾಡ್ತಾರೋದು ಪ್ರತಿಯೊಂದು ಎಲ್ಲರಿಗೂ ಗೊತ್ತಿದೆ. ಏನು ಎಷ್ಟು ಜನಕ್ಕೆ ಯಾವ ರೀತಿ ಹೆಲ್ಪ್ ಮಾಡ್ತಾರೆ, ಯಾವ ಥರ ಇದು ನಡ್ಕೊಂಡು ಹೋಗ್ತಿದ್ದಾರೆ, ಏನಾಗ್ತದೆ ಎಲ್ಲರಿಗೂ ಗೊತ್ತಿದೆ. ಈಗ ಮುಂದೆ ನೆಕ್ಸ್ಟ್ ಬರ್ತಾರಲ್ಲ ಅವ್ರು, ಇನ್ನು ನೆಕ್ಸ್ಟು ಟಾಪ್ ಲೆವೆಲ್ಗೆ ಹೋಗ್ಬಿಡ್ತಾರೆ ಆಟೋಮೆಟಿಕ್ಕಾಗಿ.
ಸೂಪರ್ ಮಾತು, ಸೂಪರ್ ಮಾತು ಹೇಳಿದ್ರು,
ಆಗತ್ತೆ ಸರ್, ಖಂಡಿತ ಆಗ್ತದೆ ಸರ್. ಯಾರು ಜಗತ್ತಲ್ಲಿ ತಪ್ಪು ಮಾಡಿದಂಥ ವ್ಯಕ್ತಿ ಒಬ್ಬರನ್ನಿಲ್ಲ ಸರ್, ಎಲ್ಲರೂ ಎಲ್ಲ ಥರ ತಪ್ಪು ಮಾಡಿರ್ತಾರೆ ಅಲ್ವಾ? ನಾವು Let's not blame anybody, ಮಾಡೋದು ಬೇಡ.
ಖಂಡಿತ.
ಅದು ಇವರು ಮೈತ್ರಿ ಅವ್ರು ಹೇಳ್ದಂಗೆ ಕಾನೂನು ಇದೆ, ಕಾನೂನು ನೋಡ್ತಾರೆ. ಈಗ ಅವ್ರು ತಪ್ಪು ಅಂತೆಲ್ಲ ಅವ್ರು ಪ್ರೂವ್ ಆಗಿದೆಯಾ? ಎಲ್ಲಿ ಯಾರು ಇನ್ನೂ ಏನು ಹೇಳಿಲ್ಲ ಅಲ್ವಾ? ಸೊ let's ಬೇಡ,
ನಾವುಗಳೇ ಜಡ್ಜ್ಗಳಾಗೋದು ಬೇಡ,
ಹೌದು ಹೌದು
ನಾವುಗಳು ನಾವು we are nobody to comment ಅಲ್ವಾ, ಮಾಡಬಾರ್ದು ಅದು.
ನಾವು ಸಿನಿಮಾ ಬಗ್ಗೆ ಮಾತಾಡೋಣ. ಸುಮ್ಮನೆ ಎಲ್ಲೆಲ್ಲೋ ಮ್ಯಾಟ್ರ್ ಎಲ್ಲೆಲ್ಲೋ ಡೈವರ್ಟ್ ಆಗ್ತಾ ಇದೆ.
ಸರ್ ಹೇಳಿ ಸರ್. ಹೋಗ್ತಾನೆ ಇದೆ, ಮಾತಾಡ್ತಾ ಇದ್ರೆ ಹೋಗ್ತಾನೆ ಇದೆ, ಅವ್ರು ಮಾತಾಡ್ತಾವ್ರೆ.
ಇನ್ನು ಬೇಟೆಗಾರ ಸಿನಿಮಾ ಬಗ್ಗೆನೇ ಮಾತಾಡಿದ್ರೆ ಈಗ ಯಾವ ಇದರಲ್ಲಿದೆ, ಯಾವ ಹಂತದಲ್ಲಿದೆ ಸಿನಿಮಾ?
ಸರ್ ಇವಾಗ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಒಂದು ಸಾಂಗ್ ರೆಕಾರ್ಡಿಂಗ್ ಒಂದು ಬ್ಯಾಲೆನ್ಸ್ ಇದೆ, ಸಾಂಗ್ ರೆಕಾರ್ಡಿಂಗ್ ಮಾಡಿಸಿದ್ರೆ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಸರ್. ಅತಿ ಶೀಘ್ರದಲ್ಲೇ ಡೇಟ್ ಅನೌನ್ಸ್ ಮಾಡ್ತೀವಿ.
ಒಟ್ಟು ಎಷ್ಟು ಸಾಂಗ್ ಇದೆ?
ಸರ್ 2 ಸಾಂಗ್ ಇದೆ, 2 ಸಾಂಗ್ ಇದೆ, 3 ಫೈಟ್ ಇದೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಸರ್, ತುಂಬ ಚೆನ್ನಾಗಿ.
ಅಂದ ಕಾಲത്തിൽ ಸರ್ ಇದನ್ನೇ ಕೇಳ್ತಾ ಇದ್ರು, ಒಬ್ಬ ಸಿನಿಮಾ ನೋಡ್ಕೊಂಡು ಬಂದ್ಬಿಟ್ರೆ ಮೇಡಮ್
ಹಾಂ
ಹೌದು
ಹಾಂ
ಎಷ್ಟು ಸಾಂಗ್ ಇದೆ, ಎಷ್ಟು ಫೈಟ್ ಇದೆ ಅಂತ ಕೇಳ್ತಾ ಇದ್ರು.
ಹೌದು ಹೌದು.
ಡೈರೆಕ್ಟರ್ ಅದನ್ನು ಹೇಳ್ತಾ ಇದ್ದಾರೆ, ಫೈಟ್ ಇಷ್ಟಿದೆ ಅಂತೇಳಿ.
ಹಾಂ ಹೌದು ಸರ್, ಫೈಟ್ ಹೇಳಲೇಬೇಕು. ನಮ್ಮ ಸಿನಿಮಾದಲ್ಲಿ ಏನಿದೆ ಅದು ಹೇಳಲೇಬೇಕಲ್ಲ ಸರ್ ಜನ.
ಹೆಂಗೆ ನಮ್ಮ ಹೀರೋ ಹೆಂಗೆ ಅನಿಸ್ತು ಸರ್, ಅವ್ರ ಪರ್ಫಾರ್ಮೆನ್ಸ್ ಹೇಗೆ ಅನಿಸ್ತು?
ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ನಮ್ಮ ರಾಜು ಸರ್ ಬೇಕು ಅಂತಾನೆ ನಾನು ಹೈದ್ರಾಬಾದಲ್ಲಿ ಸಿನಿಮಾ ಮಾಡ್ಬೇಕಾದ್ರೆ ಅಲ್ಲಿ ಪ್ರೊಡ್ಯೂಸರ್ ನಂಗೆ ಪರಿಚಯ ಆಗಿದ್ದು. ತೆಲುಗು ಸಿನಿಮಾ ಶೂಟಿಂಗ್ ಮಾಡ್ತಿದ್ದೆ, ಅಲ್ಲಿ ಬಂದು ನನ್ನ ವರ್ಕ್ ನೋಡಿ ಅವ್ರು ಸಿನಿಮಾ ಮಾಡಬೇಕು ಅಂದರು. ನಾನು ಅಲ್ಲಿ ಬೇಡ ಅಂತ ಇದು ಬೆಂಗಳೂರಲ್ಲಿ ಬಂದು ಸಿನಿಮಾ ಮಾಡ್ಬೇಕಂತ ಕರ್ಕೊಂಡು ಬಂದು ನಾನು ರಾಜು ಸರ್ ಪರಿಚಯ ಮಾಡಿಸಿದ್ದು. ಅಲ್ಲಿಂದ ಕರ್ಕೊಂಡು ಬಂದು ರಾಜು ಸರ್ ನೋಡಿದ ತಕ್ಷಣ ಅವ್ರು ತುಂಬ ಓಕೆ ಆಯಿತು. ನಮ್ಮ ಮೇಡಮ್ನ ನಾವು ಮೇಡಮ್ ಅಂದ್ರೆ ನಾವು ಸಿನಿಮಾ ಬೇಕು ಅಂತಾನೆ ಮೇಡಮ್ ಚೂಸ್ ಮಾಡ್ಕೊಂಡು ಅವ್ರ ಹತ್ರ ಹೋಗಿ ಅವ್ರ ಸಿನಿಮಾ ನಾನು ಮಾಡೋದಿಲ್ಲ ಅಂದರು. ಅವ್ರು ರಿಕ್ವೆಸ್ಟ್ ಮಾಡಿಕೊಂಡು ಕತೆ ಕೇಳ್ದಾದ್ಮೇಲೆ ತುಂಬ ಇಷ್ಟ ಆಯಿತು, ಸಿನಿಮಾ ಮಾಡೇ ಮಾಡ್ತೀನಿ ಅಂತ ಕರ್ಕೊಂಡು ಬಂದು ಸಿನಿಮಾ ಮಾಡಿಸಿದ್ದೆ.
ಓಕೆ ಮೇಡಮ್, ಇನ್ನು ಸಿನಿಮಾ ಬಗ್ಗೆ ಮಾತನಾಡೋದಾದರೆ ನಿಮ್ಗೆ ಯಾವ ಪೋರ್ಷನ್ ಇಷ್ಟ ಆಗಿದ್ದು? ಸೊ ಈ ಸಿನಿಮಾ ಯಾಕೆ ನೋಡಬೇಕು, ಜನಗಳು ಯಾಕೆ ಥಿಯೇಟ್ರಿಗೆ ಬರಬೇಕು ಅನ್ನೋದಾದರೆ?
ಹಾ, ಅದೇ ರಾಜೀವ್ ಸರ್ ಹೇಳ್ದಂಗೆ ಎಲ್ಲಾ ಕಂಟೆಂಟು ಮೂವಿಯಲ್ಲಿದೆ. ಕಾಮಿಡಿ, ಲವ್, ಲೈಕ್ ಫೈಟು, ಹಾರರು ಇದೆಲ್ಲ ಇದೆ ಸಿನಿಮಾದಲ್ಲಿ. ಆಮೇಲೆ ಒಳ್ಳೆ ಮೆಸೇಜ್ ಇದೆ. ಇವತ್ತು ಯೂತಿಗೆ ಏನ್ ಬೇಕು ಅದೊಂದು ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ಸೊ ಹಾಗಾಗಿ ಎಲ್ಲರೂ ಕುಟುಂಬದ ಸಮೇತ ರಾಜೀವ್ ಸರ್ ಹೇಳ್ದಂಗೆ ಜಡ್ಜ್ ಮಾಡ್ದಲೆ ನೀವೇ ಬಂದು ಸಿನಿಮಾ ನೋಡ್ಬೇಕು. ಮೌತ್ ಟಾಕ್ ಆಗ್ಬಾರ್ದು, ಬ್ಯಾಡ್ ಅಥವಾ ಗುಡ್ ಅನ್ನೋದು. ಗುಡ್ ಅನ್ನೋದು ಓಕೆ, ಬಟ್ ಬ್ಯಾಡ್ ಏನ್ ಬ್ಯಾಡ್ ಇದೆ ಅನ್ನೋದಾದ್ರೂ ಬಂದು ನೋಡ್ಬೇಕಲ್ಲ. ಸೊ ಫ್ಯಾಮಿಲಿ ಸಮೇತ ಇವತ್ತೆಲ್ಲ ಕಮ್ಮಿ ಆಗ್ಬಿಟ್ಟಿದೆ ಅದು ಥಿಯೇಟ್ರಿಗೆ ಬರೋದು. ಫ್ಯಾಮಿಲಿಯಲ್ಲಿ ಅವಾಗೆಲ್ಲ ಕಾಯಿನ್ಸ್ ಹೆಚ್ಕೊಂಡು ವಿಷಲ್ ಹಾಕೊಂಡು ಬಿಗ್ ಸೆಲೆಬ್ರೇಷನ್.
ಹೌದು ಮೇಡಮ್, ಕಾಯಿನ್ಗಳು ಎರಿಸ್ತಾ ಇದ್ರು ಸರ್.
ಅವಾಗ ಸಿನಿಮಾ ಅಂದ್ರೆ ಒಂದ್ ಹಬ್ಬ ತರ ಸೆಲೆಬ್ರೇಟ್ ಮಾಡ್ತಾ ಇದ್ರು.
ಎಂಥ ಕ್ರೇಜು ಸರ್ ಅದು ಆ ಟೈಮು, ಹಬ್ಬ ಥರ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಹೌದು ಹೌದು.
ಇವತ್ತು ಆ ಕ್ರೇಜೇ ಇಲ್ಲ ಎಲ್ಲ.
ಆ ಕಟೌಟ್ಗಳು ಕಟ್ಕೊಂಡು ಗಾಂಧಿನಗರದಲ್ಲಿ ಒಂದು ರೀತಿ ಶುಕ್ರವಾರ ಬಂತು ಅಂದರೆ ಹಬ್ಬ.
ಹೌದು
ಆ ಉದಯವಾಣಿ ಪೇಪರ್ ತೆಗೆದ್ರೆ ಅಲ್ಲೊಂದು ಹಬ್ಬ ಕಾಣಿಸ್ತಾ ಇತ್ತು.
ಹೌದು ಹೌದು ಹೌದು, ಅದೆಲ್ಲ ಮತ್
ಇವತ್ತು ಅದೆಲ್ಲ ಹೋಗ್ತಾ ಇದೆ ಅಂತ ಅನ್ಸುತ್ತೆ.
ನೋಡಿ, ಆ ಹಬ್ಬನ ಇವತ್ತಿನವರೆಗೂ ಉಳಿಸ್ಕೊಂಡು ಹೋಗಿ ಆ ಮಟ್ಟಕ್ಕೆ ಹಂಗೆ ಹೋಗ್ತಿದ್ಯ ಅಂದರೆ ಕಾರಣಗಳು ನಮ್ಮ Darshan ಸರ್ ಆಗ್ಬೋದು, ಸುದೀಪ್ ಸರ್ ಆಗ್ಬೋದು, ನಮ್ಮ ಯಶ್ ಸರ್ ಆಗ್ಬೋದು, ಶಿವಣ್ಣ ಆಗ್ಬೋದು, ಉಪೇಂದ್ರ ಸರ್, ಇವರಿಂದ ಇನ್ನೂ ಆ ಮೆರವಣಿಗೆ ನಡೀತೈತೆ.
Darshan ಸರ್, ಸುದೀಪ್ ಇದ್ರು, ನಿಜ, ಶಿವಣ್ಣ ಇದ್ರು, ಉಪೇಂದ್ರ ಇರ್ಬೋದು, ಗಣೇಶ್. ಖಂಡಿತ ಅದು ಹಂಗೆ ಕಂಟಿನ್ಯೂ ಆಗ್ತಾ ಇದೆ.
ಅದು ಹಾಗೆ ಹೋಗ್ಬೇಕು ಸರ್, ಕಂಟಿನ್ಯೂ ಆಗ್ತಾ ಇರಬೇಕು. ಹಂಗಾಗಿ ನಮ್ಮಂಥ ಈ ಥರ ಸ್ಟಾರ್ಸ್ನ ನಮಗೆ ಬೇಕು, ಈ ಥರ ಸ್ಟಾರ್ಸ್ ಇರಬೇಕು.
ಒಳ್ಳೆ ಮಾತು ಹೇಳಿದ್ರು. ನಿಜ,
ಈಗ ಒಂದು ತಪ್ಪು ಮಾಡ್ದಾರೆ ಏನದಲ್ಲ, ಎಷ್ಟು ಜನಕ್ಕೆ ಅವ್ರು ಊಟ ಹಾಕಿ, ಎಷ್ಟು ಜನ ಮನೆ ಬಳಸೋರು, ಎಷ್ಟು ಜನಕ್ಕೆ ಏನು ಒಳ್ಳೇದು ಮಾಡ್ತಾರೆ ಅದು ನೋಡ್ರಿ ನೀವು ಫಸ್ಟು, ಅಲ್ವಾ ಸರ್?
ಕರೆಕ್ಟ್ ಸರ್, ಖಂಡಿತ ಸರ್.
ಆಮೇಲೆ ನೋಡಿ, everything has its own answer. ಈಗ ಪ್ರತಿಯೊಂದು ಕಡೆ ನಾವು ಕೂತಿರಿ, ಇವತ್ತು ನಾವು ಕೂತ್ ನಿಮ್ಮ ಹತ್ರ ಚರ್ಚೆ ಮಾಡಿ ಜನಗಳು ನಾವು ಮುಟ್ಟಿಸ್ತೀವಿ ಅಂದರೆ media is the main key for everything. ಈ ನಮ್ಮ ಸಿನಿಮಾಲೂ ಸಹ ಒಬ್ಬರು ರಿಪೋರ್ಟರ್ ಇದ್ದಾರೆ, ಯಾರಂತ ನಾವು ಹೇಳಲ್ಲ, ಒಬ್ರು ರಿಪೋರ್ಟರ್ ಇದ್ದಾರೆ. ಆ ರಿಪೋರ್ಟ್ರು ಯಾವ ಮಟ್ಟಕ್ಕೆ ಅವ್ರು ಹೋಗಿ ಏನು ರೀಚ್ ಆಗಿ ಎಲ್ಲಿ ಏನು ತಗೊಂಬಂದು ಜನಗಳಿಗೆ ಮುಟ್ಟಿಸಿ ಅವ್ರ ಲೈಫ್ ಏನು ರಿಸ್ಕ್ ಅನ್ನೋದು ಅನ್ನೋದಕ್ಕೂ ಸಹ ಅದರಲ್ಲಿ ಇದ್ರಲ್ಲಿ ತೋರಿಸಿದ್ವಿ ನಾವು.
ಮೂವಿಯಲ್ಲಿದೆ.
ಯಾಕಂದರೆ media is the only power which reaches to place to place. ಎಲ್ಲ ಕಡೆ ಅವ್ರ ಲೈಫ್ ರಿಸ್ಕ್ ಎಷ್ಟಿದೆ, ಅವ್ರು ಯಾವ ಮಟ್ಟಕ್ಕೆ ಅವ್ರು ಹೋಗಿ ಹೆಂಗೆ ಸಿಗಾಕೊಂಡು ಏನು ತಗೊಳಾಕ್ತಾರೆ, ಏನಾಗತ್ತೆ ಅನ್ನೋದು ಸಹ ಅದನ್ನು ತೋರಿಸಿದ್ವಿ ನಾವು ಇದರಲ್ಲಿ. ಸೊ we are always, ನಾವು ಅದಕ್ಕೆ ನಾವು ಏನೇ ಒಂದು ಮಾಡೋಕೆ ಹೋದ್ರೂ ನಾವು ಮೀಡಿಯಾನ ಫಸ್ಟ್ ನಾವು ಫೋಕಸ್ ಮಾಡ್ತೀವಿ. ಯಾಕಂದ್ರೆ ಅವರೇ ಮೇನ್ ಕೀ ನಮಗೆ, ಅವರಿಂದನೇ ನಮಗೆ ಎಲ್ಲ ಕಡೆ ನಾವು ರೀಚ್ ಆಗ್ತೀವಿ. ಸೊ ಹಾಗಾಗಿ ಅಟ್ಲೀಸ್ಟ್ ಇಲ್ಲಿ ಒಂದು ರಿಪೋರ್ಟ್ರು ಅವ್ರನ್ನ ತಗೊಂಡು ನಾವು ಅಲ್ಲಿಂದ ಸಿನಿಮಾ ಓಪನ್ ಆಗುತ್ತೆ. ಓ, ಇದೇನಪ್ಪ ಹಂಗೋ ರಿಪೋರ್ಟ್ರಿಂದ ಓಪನ್ ಆಗಿ ಇದೇನು ಹಿಂಗೆ ಬಂತು?
ಅಂದರೆ ಹೀರೋಯಿನ್ ಕ್ಯಾರೆಕ್ಟರ್, ನಿಮ್ಮ ಕ್ಯಾರೆಕ್ಟರ್ ರಿಪೋರ್ಟ್ರಾ ಮೇಡಮ್?
ಅಲ್ಲ ಸರ್, ಅಲ್ಲ ನಮ್ ಸಿನಿಮಾ ಬಗ್ಗೆ ಎಲ್ಲ ಲೀಕ್ ಮಾಡ್ತಾ ಇದಾರೆ ಸರ್ ನೀವೆಲ್ಲ.
ಅವರೊಂದು ಪ್ರೆಸ್ ರಿಪೋರ್ಟ್ರು ಅವರು. ಅವರು ಅಲ್ಲ, ಏನು ಜಸ್ಟ್ ಒಂದು ಇದು ಒಂದು ಪ್ರೆಸ್ ರಿಪೋರ್ಟ್ರು ಅವರು.
ಅವ್ರಿಗೆ ಗೊತ್ತಾಯ್ತು ಆಲ್ರೆಡಿ.
ಬಟ್ ಆ ಪ್ರೆಸ್ ರಿಪೋರ್ಟ್ರಿಂದ ಎಷ್ಟು ಪ್ಲೇಸ್ ಆಗಿ ಏನೇನಾಗತ್ತೆ ಅನ್ನೋದು ಸಿನಿಮಾ ನೋಡೋ ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ಒಂದು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜೇ ಇದೆ ಅದರಲ್ಲಿ.
ಸರ್, ಇನ್ನೂ ಅದೇ ನಾನು ಆಗಲೇ ಮೇಡಮ್ ಕೇಳಿದೆ, ಥಿಯೇಟ್ರಿಗೆ ಜನ ಯಾಕೆ ಬಂದು ನೋಡಬೇಕು ಬೇಟೆಗಾರ ಸಿನಿಮಾ? ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ನಿಮ್ಮ ಕಡೆದಾಗಿ.
ಸರ್, ಯಾಕೆ ಬಂದು ನೋಡ್ಬೇಕಂತ ಹೇಳಿದ್ರೆ, ಒಂದು ಸಿನಿಮಾಗಳಿಂದ ನೀವೆಲ್ಲ ದೂರ ಹೋಗ್ತಿದ್ದೀರಾ. ಸಿನಿಮಾ ನೀವು ವಾಪಸ್ ಹತ್ರ ಬರೋಕ್ಕೆ ಇಲ್ಲೊಂದು ಅದ್ಭುತವಾಗಿರೋ ಕಂಟೆಂಟ್ ಇದೆ, ಅದ್ಭುತವಾಗಿರೋ ಬ್ಯೂಟಿಫುಲ್ ಸಾಂಗ್ ಇದೆ. ಆಮೇಲೆ ಫ್ಯಾಮಿಲಿ ಸಮೇತ ಕೆಲವೊಂದು ಕಡೆ ಕೊರಗಿದೆ, ಅಯ್ಯೋ ನಾವು ಫ್ಯಾಮಿಲಿ ನೋಡೋಕ್ಕಾಯ್ತಲ್ಲ, ಫ್ಯಾಮಿಲಿ ಒಟ್ಟಿಗೆ ಬಂದು ಕೊರಗಾಗ್ತದೆ, ಆ ಒಂದು ಪ್ಯಾಕೇಜ್ ನಾವು ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ನೀವು ಇಲ್ಲಿ ಬಂದು ಸಿನಿಮಾ ಥಿಯೇಟ್ರ್ ನೀವೆಲ್ಲ ದಯವಿಟ್ಟು ಇದನ್ನು ನೋಡಿ. ಬೇಟೆಗಾರ ಸಿನಿಮಾ ನಿಮ್ಗೆ ಎಲ್ಲೂ ಬೇಜಾರಾಗಲ್ಲ.
ಬೇಟೆಗಾರ ಅನ್ನೋದು ನೀವು ಖುಷಿ ಪಡ್ತೀರಾ, ಅದು ಆ ಥರ ಒಂದು ಒಳ್ಳೆ ಒಳ್ಳೆ ಕಂಟೆಂಟ್ ಇದೆ. ಲಾಸ್ಟ್ಗೆ ನೀವೆಲ್ಲ ಓ ಪರವಾಗಿಲ್ಲಪ್ಪ, ಒಂದು ತಂದೆ ತಾಯಿಯಾಗಿ ನಾವು ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಒಂದೊಳ್ಳೆ ಸಿನಿಮಾ ಮಾಡಿದ್ದಾರೆ ಅಂದ್ರೆ ಖಂಡಿತ ಈ ಮಾತು ಬರುತ್ತೆ.
Super sir. Madam, ಇನ್ನು ಕಡೆಯದಾಗಿ ಮೇಡಮ್, ನಾವು ತುಂಬ ಒಂದೇ ಒಂದು ಒಂದು ದಶಕಗಳ ಕಾಲ ನಿಮ್ಮ ಥರ ಹೀರೋಯಿನ್ಗಳನ್ನ ತುಂಬ ಜನ ನೋಡ್ಬಿಟ್ಟಿದ್ವಿ. ಒಂದು ಹೀರೋಯಿನ್ ಮೆಟೀರಿಯಲ್ ಮೇಡಮ್ ನೀವು. ಇನ್ನು ನೆಕ್ಸ್ಟ್ ಕಳೆದೋಗ್ಬೇಡಿ, ದಯವಿಟ್ಟು ಆ್ಯಕ್ಟಿವ್ ಆಗಿ ಮತ್ತೆ ಸಿನಿಮಾ ರಂಗದಲ್ಲಿ. ಇನ್ನು ಈ ಸಿನಿಮಾ ಬಗ್ಗೆ ಮಾತನಾಡೋದಾದರೆ ವೀಕ್ಷಕರಿಗೆ ಏನು ಹೇಳ್ತೀರಿ ಮೇಡಮ್?
ದಯವಿಟ್ಟು ಬೇಟೆಗಾರ ಸಿನಿಮಾ ನೋಡಿ. ನಿಯರ್ ಬೈ ಎಲ್ಲ ಎಲ್ಲಿ ಥಿಯೇಟರ್ಗಳು ಇರತ್ತೆ ಅಲ್ಲಿ ಹೋಗಿ ಸಿನಿಮಾ ನೋಡಿ. ದೂರ ಆದ್ರೂ ಪರವಾಗಿಲ್ಲ, ನಿಮ್ಗೆ ಥಿಯೇಟರ್ ದೂರದಲ್ಲಿದೆ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ಸಿನಿಮಾ ನೋಡಿ. ಎಲ್ರು ಕುಟುಂಬ ಸಮೇತ ಬನ್ನಿ. ಸಿನಿಮಾ ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂತ ಸಿನಿಮಾ. ಸೊ ಬನ್ನಿ, ಹರಸಿ ಆರೈಸಿ. ಪಾಪ ನಮ್ಮ ಪ್ರೊಡ್ಯೂಸರು ಕಷ್ಟಪಟ್ಟು ದುಡ್ಡು ಹಾಕಿ ಸಿನಿಮಾ ಮಾಡಿದ್ದಾರೆ.
ಅವ್ರನ್ನ ಉಳಿಸಿ.
ಒಂದ್ ಪ್ರೊಡ್ಯೂಸರ್ ಗೆದ್ರೆ ಸಾವಿರಾರು ಕುಟುಂಬ ಅಲ್ಲಿ ಗೆಲ್ಲೋ ತರ. ಸೊ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ.
ಡೈರೆಕ್ಟರ್, ಸಿನಿಮಾ ಯಾವಾಗ ಥಿಯೇಟ್ರಿಗೆ ಬರ್ತಾ ಇದೆ? ಸೊ ಏನು ಹೇಳ್ತೀರಿ?
ಸರ್, ಅತಿ ಶೀಘ್ರದಲ್ಲೇ ಡೇಟ್ ಅನೌನ್ಸ್ ಮಾಡ್ತೀವಿ. ಒಂಚೂರು ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, ಅದು ಕಂಪ್ಲೀಟ್ ಆದ ತಕ್ಷಣನೇ ನಿಮ್ಮನ್ನೆಲ್ಲ ಕರೆಸಿ ಎಲ್ಲ ಡೇಟ್ ಅನೌನ್ಸ್ ಮಾಡ್ತೀವಿ sir.
Yes, super, thank you so much.
Thank you sir.
ಎಲ್ರಿಗೂ ಒಳ್ಳೇದಾಗಲಿ, ಸಕ್ಸಸ್ ಆಗಲಿ.
Thank you, thank you.
Thank you so much. Yes, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಬೇಟೆಗಾರ ಸಿನಿಮಾ ತಂಡದ ಸಂದರ್ಶನ. ಮುಂದಿನ ಸಂಚಿಕೆಯಲ್ಲಿ ಇಂಥದ್ದೇ ಮತ್ತೊಂದು ಸಂದರ್ಶನದೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೀವಿ. ನೋಡ್ತಾ ಇರಿ news12kannada, ಇದು ಸಮಸ್ತ ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.